ಈ ವ್ಯಕ್ತಿ ನೆಲದ ಮೇಲೆ ಪೇಂಟ್ ಅನ್ನ ಸ್ಪ್ರೇ ಮಾಡ್ತಿದ್ದಾನೆ ಅನ್ಕೊಳ್ಳೋ ತಪ್ಪನ್ನ ಮಾಡಬೇಡಿ. ಆಕ್ಚುಲಿ ಇದನ್ನ ಹೈಡ್ರೋಸೀಡಿಂಗ್ ಅಂತ ಕರೀತಾರೆ. ಈ ಮೆಥಡ್ ನ ಮೂಲಕ ಯಾವುದೇ ಖಾಲಿ ಮಣ್ಣಿನ ಪ್ರದೇಶದಲ್ಲಿ ಹುಲ್ಲನ್ನ ಬೆಳೆಯೋ ತರ ಮಾಡಬಹುದು. ಮೊದಲಿಗೆ ಗ್ರಾಸೀಡ್ಸ್, ಫರ್ಟಿಲೈಸರ್ಸ್ ಹಾಗೂ ಕಟ್ಟಿಗೆಯ ಪೌಡರ್ ಅನ್ನ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಮಿಶ್ರಣವನ್ನು ತಯಾರು ಮಾಡಲಾಗುತ್ತದೆ. ನಂತರ ಇದನ್ನು ಖಾಲಿ ಇರುವ ಪ್ರದೇಶಗಳಲ್ಲಿ ತೆಳುವಾಗಿ ಸ್ಪ್ರೇ ಮಾಡಲಾಗುತ್ತದೆ. ಇದನ್ನು ಸ್ಪ್ರೇ ಮಾಡಿದ ನಂತರ 5ರಿಂದ 7 ದಿನಗಳ ಒಳಗೆ ಖಾಲಿ ಪ್ರದೇಶದಲ್ಲಿ ಹುಲ್ಲು ಬೆಳೆಯೋಕೆ ಸ್ಟಾರ್ಟ್ ಆಗುತ್ತದೆ. ಈ ಮೆಥಡ್ ಅನ್ನ ವೆಸ್ಟರ್ನ್ ಕಂಟ್ರಿಗಳಲ್ಲಿ ಹೆಚ್ಚಾಗಿ ಬಳಕೆ ಮಾಡಲಾಗುತ್ತದೆ. ಈ ವ್ಯಕ್ತಿ ನೆಲದ ಮೇಲೆ ಪೇಂಟ್ ಅನ್ನ ಸ್ಪ್ರೇ ಮಾಡ್ತಿದ್ದಾನೆ ಅನ್ಕೊಳ್ಳೋ ತಪ್ಪನ್ನ ಮಾಡಬೇಡಿ. ಆಕ್ಚುಲಿ ಇದನ್ನ ಹೈಡ್ರೋಸೀಡಿಂಗ್ ಅಂತ ಕರೀತಾರೆ. ಈ ಮೆಥಡ್ ನ ಮೂಲಕ ಯಾವುದೇ ಖಾಲಿ ಮಣ್ಣಿನ ಪ್ರದೇಶದಲ್ಲಿ ಹುಲ್ಲನ್ನ ಬೆಳೆಯೋ ತರ ಮಾಡಬಹುದು. ಮೊದಲಿಗೆ ಗ್ರಾಸೀಡ್ಸ್, ಫರ್ಟಿಲೈಸರ್ಸ್ ಹಾಗೂ ಕಟ್ಟಿಗೆಯ ಪೌಡರ್ ಅನ್ನ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಮಿಶ್ರಣವನ್ನು ತಯಾರು ಮಾಡಲಾಗುತ್ತದೆ. ನಂತರ ಇದನ್ನು ಖಾಲಿ ಇರುವ ಪ್ರದೇಶಗಳಲ್ಲಿ ತೆಳುವಾಗಿ ಸ್ಪ್ರೇ ಮಾಡಲಾಗುತ್ತದೆ. ಇದನ್ನು ಸ್ಪ್ರೇ ಮಾಡಿದ ನಂತರ 5ರಿಂದ 7 ದಿನಗಳ ಒಳಗೆ ಖಾಲಿ ಪ್ರದೇಶದಲ್ಲಿ ಹುಲ್ಲು ಬೆಳೆಯೋಕೆ ಸ್ಟಾರ್ಟ್ ಆಗುತ್ತದೆ. ಈ ಮೆಥಡ್ ಅನ್ನ ವೆಸ್ಟರ್ನ್ ಕಂಟ್ರಿಗಳಲ್ಲಿ ಹೆಚ್ಚಾಗಿ ಬಳಕೆ ಮಾಡಲಾಗುತ್ತದೆ.